ಎಲ್ಲರಿಗೂ ನಮಸ್ಕಾರ. ನಿನ್ನೆ ಹೆಬ್ಬುಲಿ ಹಿರೇಮದಕರಿ ನಾಯಕರ ಶೌರ್ಯ ಪರಾಕ್ರಮಗಳನ್ನು, ಅವರ ಹುತಾತ್ಮರಾದಂಥ ಬಗೆಯನ್ನು, ಗಂಡೋಬಳವನಾಗತಿಯ ಧೈರ್ಯವನ್ನು ಎಲ್ಲವನ್ನ ನೀವು ಕೇಳಿದ್ರಿ. ಹೆಬ್ಬುಲಿ ಹಿರೇಮದಕರಿ ನಾಯಕರು ರಾಯದುರ್ಗ ಸೀಮೆಯ 18 ಪಟ್ಟಡಿಗಳನ್ನು ಒಳಗೊಂಡಂತೆ ಒಟ್ಟು 60 ಸೀಮೆಗಳ ಮೇಲೆ ತನ್ನ ಆಧಿಪತ್ಯವನ್ನು ಸ್ಥಾಪಿಸಿದ್ದರು. 60 ಸೀಮೆಗಳ ಮೇಲೆ. ಈ ಎಲ್ಲ ಪಟ್ಟಡಿಗಳ ಒಟ್ಟು ಹುಟ್ಟುವಳಿಯು 3 ಲಕ್ಷ ವರಹಗಳು. 3 ಲಕ್ಷ ವರಹಗಳು. ಆಯ್ತಾ? ಈ ಥರ ಆಳ್ವಿಕೆಯಲ್ಲಿ 64 ಗಡಿಗಳಿದ್ದು ಪ್ರತಿಯೊಂದಕ್ಕೂ ಗಡಿವಾಳ ನಾಯಕರನ್ನು ನೇಮಿಸಲಾಗಿತ್ತೆಂದು, ಈ ಒಬ್ಬೊಬ್ಬ ನಾಯಕನಿಗೂ ಗಡಿ ಒಂದಂತೆ 750 ಜನರು ಮದ್ದುಗುಂಡು ಸಹಿತವಾಗಿ ಮೀಸಲಾಗಿರುತ್ತೆಂದು, ಹಾಗೂ ಈ ಎಲ್ಲ ಗಡಿಗಳ ಕಾರುಬಾರು ಮಾಡುವುದಕ್ಕೆ 8 ಜನ ದಳವಾಯಿಗಳನ್ನು ನೇಮಕ ಮಾಡಿದ್ದರೆಂದು ತಿಳಿದು ಬರುತ್ತದೆ. ಇದರಿಂದ ನಿಮ್ಗೆ ಅರ್ಥ ಆಗುತ್ತೆ ಹೆಬ್ಬುಲಿ ಹಿರೇಮದಕರಿ ನಾಯಕರ ವಿಸ್ತಾರ ಏನು, ಯಾಕೆ ಜನ ಅವ್ರ ಮೇಲೆ ಬಿದ್ದಿದ್ರು ಅಂತ ಅರ್ಥ ಆಯ್ತಾ? 64 ಗಡಿ ಇತ್ತು ಚಿತ್ರದುರ್ಗಕ್ಕೆ ಆಗ ಅಂದ್ರೆ ಇಮ್ಯಾಜಿನ್ ಮಾಡಿ, 64 ಗಡಿ ಏನ್ರಿ ನಿದ್ದೆ ಹೆಂಗ್ ಮಾಡಿರ್ಬೋದು ಹೆಬ್ಬುಲಿ ಹಿರೇಮದಕರಿ ನಾಯಕರು? ಒಂದಲ್ಲ ಒಂದು ಗಡಿ ತಂಟೆ, ಒಂದಲ್ಲ ಒಂದು ಗಡಿ ತಂಟೆ, ಅಲ್ವಾ? ನಾವು ಇರೋ 2-3 ಗಡಿಗಳನ್ನ ಇಟ್ಕೊಂಡೆ ನಾವು ಈಗ ನೋಡ್ತಾ ಇದ್ವಿ. ಅವಾಗ 64 ಗಡಿ ಇತ್ತಲ್ರಿ. 64 ಗಡಿ, ಪ್ರತಿಯೊಂದಕ್ಕೂ ಗಡಿವಾಳ ನಾಯಕ, ಒಬ್ಬೊಬ್ಬನಿಗೆ 750 ಜನ ವಿತ್ ಮದ್ದು ಗುಂಡು ಎಲ್ಲ. ಗಡಿ ಕಾಯಕ್ಕೆ ಎಷ್ಟು ಜನ ಇದ್ರು ಅಲ್ಲಿಗೆ ಲೆಕ್ಕ ಹಾಕ್ರಿ, ಸಾವಿರಾರು ಸಂಖ್ಯೆಯಲ್ಲಿ ಗಡಿ ಕಾಯ ಸೈನಿಕರಿದ್ರು ಆಗ. ಆಯ್ತಾ? ಅದ್ರ ಮೇಲೆ 8 ಜನ ದಳವಾಯಿಗಳು. ಅರಸರ ಕಾಲದಲ್ಲಿ ಜಾನ್ ಎಂಬ ಫಿರಂಗಿಯವನು ಚಾವಡಿ ಕಚೇರಿಯನ್ನು ಹೊಂದಿದ್ದು, ಈತನು ದಿನಕ್ಕೆ ಒಂದರಂತೆ ಕಲ್ಲಿನ ಉಯ್ಯಾಲೆ ಮತ್ತು ದೀಪಕ ಸ್ತಂಭಗಳನ್ನು ನಿಲ್ಲಿಸಿದ್ದನಂತೆ. ಜಾನ್ ಅಂತ ಇದನ್ನ ತೆಲಗಾವಿ ಸರ್ನ ಕೇಳ್ಬೇಕು, ಯಾರು ಸರ್ ಇದು ಜಾನ್ ಅಂತ. ಈ ಅರಸರ ಕಾಲದಲ್ಲಿ ಜಾನ್ ಎಂಬ ಪರಂಗಿ, ಬ್ರಿಟಿಷ್ ಜಾನ್ ಎಂಬ ಪರಂಗಿಯವನು ಚಾವಡಿ ಕಚೇರಿಯನ್ನು ಹೊಂದಿದ್ದು, ಚಾವಡಿಯನ್ನು ಹೊಂದಿದ್ದು, ಈತನು ದಿನಕ್ಕೆ ಒಂದರಂತೆ ಕಲ್ಲಿನ ಉಯ್ಯಾಲೆ ಮತ್ತು ದೀಪಸ್ತಂಭಗಳನ್ನು ನಿಲ್ಲಿಸಿದನಂತೆ ಅಂತ ಬರೆದಿದ್ದಾರೆ. ಆಯ್ತಾ? ಸೊ ಇವರು ಅತ್ಯಂತ ದೊಡ್ಡ ಭಕ್ತರಾಗಿದ್ರು. ಯಾರು? ನಮ್ಮ ಹೆಬ್ಬುಲಿ ಹಿರೇಮದಕರಿ ನಾಯಕರು. ಚಂದ್ರಮೌಳೇಶ್ವರನ ಎಂಬ ಸ್ಫಟಿಕಲಿಂಗವನ್ನ ಬಹಳ ಇದಾಗಿ ಪೂಜೆ ಮಾಡ್ತಾ ಇದ್ರು ಅಂತ ಬರೀತಾರೆ. ಆಯ್ತಾ? ಹಿರೇಮದಕರಿ ನಾಯಕರು ವಿಶೇಷವಾಗಿ ದೈವಭಕ್ತಿಯುಳ್ಳವರಾಗಿದ್ದರು. ರಾಕ್ಷಸ ಸಂವತ್ಸರದಲ್ಲಿ ಚಂದ್ರಮೌಳೇಶ್ವರ ಎಂಬ ಸ್ಫಟಿಕಲಿಂಗವನ್ನು ಮಾಡಿಸಿದ್ದರು. ಗುರುಮುಖೇನ ಮಂತ್ರೋಪದೇಶವನ್ನು ಮಾಡಿಸಿಕೊಂಡು ಅಡಿಗೆ ಪರಿಚಾರಕೆಯನ್ನು ಬ್ರಾಹ್ಮಣರಿಂದಲೇ ಮಾಡಿಸುತ್ತಾ, ಬ್ರಾಹ್ಮಣರ ಸಂಗಡ ದೊರೆಯು ರುದ್ರಾಭಿಷೇಕವನ್ನ ಮಾಡಿ ಸಹಸ್ರನಾಮಾರ್ಚನೆಯನ್ನು ಮಾಡಿ ಧೂಪದೀಪ ನೈವೇದ್ಯಾದಿಗಳು ಆದ ನಂತರ ಊಟ ಮಾಡ್ತಿದ್ರು. ಪ್ರತಿ ಸೋಮವಾರವೂ ನಕ್ತ ಭೋಜನ, ಪ್ರಕ್ಷ ಪ್ರದೋಷ, ಶ್ರಾವಣ ಮಾಸ ಒಂದು ತಿಂಗಳು, ಕಾರ್ತಿಕ ಮಾಸ ಒಂದು ತಿಂಗಳು, ಶನಿ ಪ್ರದೋಷ, ನವರಾತ್ರಿ 9 ದಿವಸ, ಉಚ್ಚಂಗಮನ ರಥೋತ್ಸವದಲ್ಲಿ ಕಂಕಣ ಕಟ್ಟಿದ ದಿವಸ ಮೊದಲು ಮಾಡಿಕೊಂಡು ಮಹೋತ್ಸವ ಆಗುವವರೆಗೂ ಭರತ ಹುಣ್ಣಿಮೆ 9 ದಿವಸ, ನವರಾತ್ರಿ, ನಕ್ತ ಭೋಜನ, ಮಾಸ ಶಿವರಾತ್ರಿ ಉಪವಾಸ, ಬೆಳಗಾಗಿ ಸಮಾರಾಧನೆ, ಈ ಪ್ರಕಾರ. ಅಂದ್ರೆ ಇಷ್ಟೆಲ್ಲ ಹೇಳದ್ನಲ್ಲ, ಇಲ್ಲೆಲ್ಲ ಉಪವಾಸ ಮಾಡ್ತಾ ಇದ್ರು ಇವರು. ಹೇಗೆ ಬ್ರಾಹ್ಮಣರು ಅವರ ಜೀವನ ಕ್ರಮ ಅಳವಡಿಸ್ಕೊಂಡಿದ್ರು, ಹಾಗೆ ಹೆಬ್ಬುಲಿ ಹಿರೇಮದಕರಿ ನಾಯಕರು ಅಳವಡಿಸ್ಕೊಂಡಿದ್ರು ಅಂತ ಬರೀತಾರೆ. ಆಯ್ತಾ? ಈ ದಿವಸಗಳಲ್ಲಿ ಜಾತ್ಯಾಹಾರ ಮಾಡುತ್ತಿರಲಿಲ್ಲ. ಜಾತ್ಯಾಹಾರ ಅಂದ್ರೆ ತಮ್ಮ ಜಾತಿಗೆ ಕುಲಕ್ಕೆ ತರನಾದಂಥ ಆಹಾರ, ಅಂದ್ರೆ ನಾನ್ ವೆಜ್ ತಿಂತಾ ಇರ್ಲಿಲ್ಲ ಅಂತ ಅರ್ಥ. ಬರೀ ವೆಜ್.
ಈ ದಿನಗಳಲ್ಲಿ. ಆಯ್ತಾ? ತಂದೆ ತಾಯಿಗಳ ಕಾಲಶ್ರದ್ಧ ಮಾಡೋಣ, ಮಾಸ ಶಿವರಾತ್ರಿ, ಒಂದು ತಿಂಗಳಿಗೆ ಒಂದು ಬಾರಿ ಪೌರ್ಣಿಮೆ, ಒಂದು ದಿವಸ ತಿಂಗಳಿಗೆ ಮತ್ತು ಒಂದು ಬಾರಿ ಉಚ್ಚಂಗಮ್ಮನಿಗೆ ಉತ್ಸವ, ವರ್ಷಕ್ಕೊಂದು ಬಾರಿ ಸಿಡಿ, ಈ ಪ್ರಕಾರ ನಡೆಯುವಂತೆ ವ್ಯವಸ್ಥೆ ಮಾಡಿದ್ರು. ನೋಡಿ, ತಂದೆ ತಾಯಿಗಳ ಕಾಲಶ್ರದ್ಧ ಮಾಡೋಣ, ಅದನ್ನು ಎಲ್ಲ ಕಲ್ತಿದ್ರು ಅಂತ. ಇಷ್ಟೆಲ್ಲ ಕಲ್ತಿದ್ರು ಇವರು. ಇಷ್ಟೆಲ್ಲ ಕಲಿತು ಇದೆಲ್ಲ ಮಾಡಿ ಕೊನೆಗೆ ಮಾಯಸಂದ್ರದ ಹೋರಾಟದಲ್ಲಿ ವೀರಮರಣವನ್ನ ಹೊಂದಿದಂಥವ್ರು ಹೆಬ್ಬುಲಿ ಹಿರೇಮದಕರಿ ನಾಯಕರು. ಆಯ್ತಾ? ಅವರಾದ್ಮೇಲೆ ಅವರ ಮಗನಾದಂಥ ಇಮ್ಮಡಿ ಕಸ್ತೂರಿ ರಂಗಪ್ಪ ನಾಯಕರು ಬರ್ತಾರೆ. ಇವರು ಬರೀ 4, 1, 5 ವರ್ಷ ಮಾತ್ರ. ಸೊ ಹಂಗಾಗಿ ಇವ್ರದ್ದು ಬಹಳ ಟೆಂಪರರಿ ಅರೇಂಜ್ಮೆಂಟು. ಯಾಕೆಂದ್ರೆ ಈಗ ಸ್ಟೇಜು ತಗೊಳ್ಬೇಕಲ್ಲಪ್ಪ, the last and the final Raja Veer Madakari ನಾಯಕರು ಬರಬೇಕಲ್ಲ. ಸೊ ಹಾಗಾಗಿ ಇದೊಂದು 6 ವರ್ಷದ ಒಂದು ಸ್ಟಾಪ್ ಗ್ಯಾಪ್ ಅರೇಂಜ್ಮೆಂಟ್ ಥರ ಒಬ್ರು ಬರ್ತಾರೆ. ಅವರ ಹೆಸರು ಇಮ್ಮಡಿ ಕಸ್ತೂರಿ ರಂಗಪ್ಪ ನಾಯಕರು. ಹಿರೇ ಮದಕರಿ ನಾಯಕರ ಮಗನಾದ ಈತನು ತನ್ನ ತಂದೆಯ ಹೋರಾಟವನ್ನು ಮುಂದುವರಿಸಿದನು. ಯಾರು? ಇಮ್ಮಡಿ ಕಸ್ತೂರಿ ರಂಗಪ್ಪ ನಾಯಕರು. ಗುತ್ತಿಯ ಸಿದ್ದೋಜಿರಾಯನ ಮಗ. ಗುತ್ತಿಯ ಸಿದ್ದೋಜಿ ಯಾರಿಗೆ? ಹೆಬ್ಬುಲಿ ಹಿರೇ ಮದಕರಿ ನಾಯಕರು ಕೈ ಕೊಟ್ಬಿಟ್ಟಿದ್ನಲ್ಲ, ಅವನ ಮಗ ಮುರಾರಿ ರಾಯನನ್ನ ಅದ್ಮಾನಿಯ ಸುಬೇದಾರ ಹಿದಾಯತ್ ಮೋತಿ ಖಾನ್ನ ಕರೆಸಿ 1 ಲಕ್ಷ ವರಹಗಳನ್ನ ಕೊಡುವುದರೊಂದಿಗೆ ಅವ್ರನ್ನ ಇವರಿಬ್ಬರನ್ನ ಕರೆಸ್ದ. ಯಾರನ್ನ? ಹಿದಾಯತ್ ಮೋತಿ ಖಾನ್ ಮತ್ತು ಮುರಾರಿ ರಾವ್ ಇವರಿಬ್ಬರನ್ನ ಕರೆಸಿ 1 ಲಕ್ಷ ವರಹ ಕೊಟ್ಟು ಮಾಯಕೊಂಡ ಗೆದ್ಕೊಂಡಿದ್ರಲ್ಲ, ಅದರಲ್ಲೇ ತಾನೇ ಇವ್ರ ತಂದೆಯವರಾದಂಥ ಹೆಬ್ಬುಲಿ ಹಿರೇಮದಕರಿ ನಾಯಕರು ಹುತಾತ್ಮರಾಗಿದ್ರು. ಅದನ್ನ ಮುತ್ತಿಗೆ ಹಾಕ್ತಾರೆ, ಪುನಃ ಮುತ್ತಿಗೆ ಹಾಕ್ತಾರೆ. ಶತ್ರುಗಳು ಹಾಕಿದ ಮಾಯಕೊಂಡದ ಮೇಲಿನ ಮುತ್ತಿಗೆಯನ್ನು ಎಬ್ಬಿಸಲು ವ್ಯವಸ್ಥೆ ಮಾಡಿದ್ದರಿಂದ ಕ್ರಿಸ್ತಶಕ 1749ರಲ್ಲಿ ಮಾಯಕೊಂಡ ಕೋಟೆಯು ಶತ್ರುಗಳಿಂದ ಬಿಡುಗಡೆ ಹೊಂದಿತು. 1749 ಅಲ್ಲಿ ಈ ಕಸ್ತೂರಿ ರಂಗಪ್ಪ ನಾಯಕರು, ಇಮ್ಮಡಿ ಕಸ್ತೂರಿ ರಂಗಪ್ಪ ನಾಯಕರು ತಮ್ಮ ತಂದೆಯಿಂದ ಕಸಿದುಕೊಂಡಿದ್ದ ಮಾಯಕೊಂಡ ದುರ್ಗವನ್ನು ವಾಪಸ್ ತಗೋತಾರೆ. ಅದೊಂದು ಬಹಳ ಒಳ್ಳೆ ಕೆಲಸ ಮಾಡ್ತಾರೆ. ಅವರ ತಂದೆ ಆತ್ಮಕ್ಕೆ, ಹೆಬ್ಬುಲಿ ಹಿರೇಮದಕರಿ ನಾಯಕರ ಆತ್ಮಕ್ಕೆ ಶಾಂತಿಯನ್ನ ಕೊಡ್ತಾರೆ ಅಲ್ವಾ? ಅದೇ ವರ್ಷದಲ್ಲೇ ಸಂತೆಬೆನ್ನೂರು ಮುತ್ತಿಗೆಯಲ್ಲಿ ಕಸ್ತೂರಿ ರಂಗಪ್ಪ ನಾಯಕರು ಮುರಾರಿರಾವ್ ಖಾನರೊಡನೆ ಸೇರಿದರು. ಅವರಿವರು ನಂಬಿಕೆ ದ್ರೋಹ ಮಾಡಿದ್ದನ್ನು ಕಂಡು ಮುತ್ತಿಗೆಯನ್ನು ಮುಂದೆ <laughs> ನೋಡ್ರಿ, ಮಾಯಕೊಂಡ ದುರ್ಗಕ್ಕೆ 1 ಲಕ್ಷ ವರಹ ಇಸ್ಕೊಂಡಂತ ಮುರಾರಿ ರಾವ್ ಮತ್ತು ಹಿದಾಯತ್ ಖಾನ್ ಇವರನ್ನ ನಂಬ್ಕೊಂಡು ಇದಕ್ಕೂ ಮುತ್ತಿಗೆ ಹಾಕ್ತಾರೆ. ಅದಕ್ಕೆ ಸಂತಿಗೆ ಬೆನ್ನೂರು ಮುತ್ತಿಗೆ ಹಾಕ್ಬಿಟ್ರೆ ಸಂತೆಬೆನ್ನೂರು ಪಾರ್ಟಿ ಚೇಂಜ್. ಮುರಾರಿ ರಾವ್ ಮತ್ತು ಹಿದಾಯತ್ ಖಾನು ಪಾರ್ಟಿ ಚೇಂಜ್ ಮಾಡಿ ಸಂತೆಬೆನ್ನೂರು ಕಡೆ ಸೇರ್ಕೊಂಡ್ಬಿಡ್ತಾರೆ. ಫುಲ್ ಶಾಕ್ ಆಗ್ಬಿಟ್ಟಂತ ಇಮ್ಮಡಿ ಕಸ್ತೂರಂಗಪ್ಪ ನಾಯಕರು ವಾಪಸ್ ದುರ್ಗಕ್ಕೆ ಬರ್ತಾರೆ. ಆಯ್ತಾ? ಕಸ್ತೂರಂಗಪ್ಪ ನಾಯಕನು ಆನೆಗೊಂದಿ, ರಾಯದುರ್ಗ ಮುಂತಾದ ಸಂಸ್ಥಾನಿಕರೊಡನೆಯೂ ಸದಾ ಕಾಲ ಹೋರಾಡಬೇಕಾಯಿತು. 1750ರಲ್ಲಿ ಸಿರಾದ ಸುಬೇದಾರ ಬಂದ ಸಿರಾಸೀಮೆಯ ನಾಡತಳವಾರಿಕೆಯನ್ನು 2 ಗ್ರಾಮಗಳನ್ನು ಈ ನಾಯಕನು ಪಡೆದುಕೊಂಡನು. ಅದಲ್ಲದೆ ಬೂದಿಹಾಳು ಸೀಮೆಯ ಮೇಲೆ ದಂಡನ್ನು ಕಳಿಸಿ ಹುಳಿಯಾರು, ಎಣ್ಣೆಗೆರೆ, ಹೆಗ್ಗೆರೆ, ಎಳನಾಡು ಗ್ರಾಮಗಳನ್ನು ವಶಪಡಿಸಿಕೊಳ್ಳಲಾಯಿತು. ಅಲ್ಲದೆ 1751ರಲ್ಲಿ ಬೂದಿಹಾಳನ್ನೇ ತೆಗೆದುಕೊಂಡು ಅದಕ್ಕೆ ಗಿರಿಜಾನಗರವೆಂದು ಮರುನಾಮಕರಣ ಮಾಡಲಾಯಿತು. ವರ್ಷವೊಂದಕ್ಕೆ ಶಿರಾದವರಿಗೆ 1,000 ವರಹ ಪೊಗದಿ ಕೊಡುವ ಒಪ್ಪಂದದೊಡನೆ ತೇಕಲವಟ್ಟ ಗ್ರಾಮವನ್ನು ಕ್ರಯಕ್ಕೆ ತೆಗೆದುಕೊಳ್ಳಲಾಯಿತು. ಇದನ್ನು ಕ್ರಯಕ್ಕೆ ತಗೊಂಡ್ಬಿಟ್ರು. ವರ್ಷಕ್ಕೆ 1,000 ರೂಪಾಯಿ ಕೊಡ್ತೀನಿ ಪೊಗದಿ ಅಂತೇಳಿ ಯಾವುದು ತೇಕಲವಟ್ಟ ಗ್ರಾಮವನ್ನು ಪೊಗದಿಗೆ ತೆಗೆದುಕೊಳ್ಳಲಾಯಿತು. ಇದೇ ವರ್ಷದಲ್ಲಿ ಹೊನ್ನೂರು ಮತ್ತು ಹದರಿಗಳು ದುರ್ಗದವರ ವಶವಾದವು. ಇದು ಯಾಕೆ ಕ್ರಯಕ್ಕೆ ತಗೊಂಡ್ರು ಅಂತಲೂ ಬರೆದ್ಬಿಟ್ಟಿದ್ರೆ ಚೆನ್ನಾಗಿತ್ತು ರೀ, ನಮಗೂ ಒಂದು ಗೊತ್ತಾಗೋದು ಅಲ್ವಾ? ನಾವು ಈ ಗ್ರಾಮ ಹುಡ್ಕೊಂಡು ಹೋಗೋದಾಯ್ತು. ತೇಕಲವಟ್ಟ ಗ್ರಾಮನ ಯಾಕೆ ಕ್ರಯಕ್ಕೆ ತಗೊಂಡ್ರು ಇಮ್ಮಡಿ ಕಸ್ತೂರಿ ರಂಗಪ್ಪ ನಾಯಕರು, ಏನಂತ ವಿಶೇಷ ಅಲ್ವಾ? ಅದು ವರ್ಷಕ್ಕೆ 1000 ವರಹಗಳನ್ನು ಪೊಗದಿಯನ್ನು ಕೊಡುವುದರೊಂದಿಗೆ ಸಿರಾದವರ ಹತ್ರ ಒಪ್ಪಂದ ಮಾಡಿಕೊಂಡು ಅವರ ಮೇಲುಸ್ತುವಾರಿಯಲ್ಲಿದ್ದಂಥ ಈ ಗ್ರಾಮ ತೇಕಲವಟ್ಟಿ ಗ್ರಾಮವನ್ನು ಕ್ರಯಕ್ಕೆ ತಗೊಂಡ್ರು. ಕರ್ನಾಟಕದ ಹಲವಾರು ರಾಜ್ಯಗಳು ಮೊಘಲರಿಗೂ ಮರಾಠರಿಗೂ ಪೊಗದಿಯನ್ನು ಚೌತವನ್ನು ಕೊಡುವ ಪರಿಪಾಠ ಬೆಳೆದು ಬಂದಿತ್ತು ಅಲ್ವಾ? ನೋಡ್ರಿ ನೋಡ್ರಿ, ಅದಕ್ಕೆ ಬಿಗ್ ಬಾಸ್ ಹೊರಟೋಗ್ಬಿಟ್ಮೇಲೆ ಯಾರ್ಯಾರಿಗೋ ಪಗದಿ ಕೊಡ್ಬೇಕಾಯ್ತು. ಯಾರು ನಮ್ಮ ಬಿಗ್ ಬಾಸ್? ಇನ್ಯಾರ್ರಿ? ವಿಜಯನಗರ ಸಾಮ್ರಾಜ್ಯ, ಕರ್ನಾಟಕ ಸಾಮ್ರಾಜ್ಯ ಎಲ್ಲ ಹೊರಟೋದ್ಮೇಲೆ ಮೊಘಲರು ಕಂಡು ಕಂಡವ್ರು ಕೇಳ್ದವರೆಲ್ಲ ಬಂದು ನಮ್ಮ ತಾವು ಪೊಗದಿ ಇಸ್ಕೊಂಡು ಹೋಯ್ತಾ ಇದ್ರು. ಕರ್ನಾಟಕದ ಹಲವಾರು ರಾಜ್ಯರು ಮೊಘಲರಿಗೂ ಮರಾಠರಿಗೂ ಪೊಗದಿಯನ್ನು ಚೌತವನ್ನು ಕೊಡುವ ಪರಿಪಾಠ ಬೆಳೆದು ಬಂದಿತ್ತು. ಮರಾಠ ಪೇಶ್ವೆಗಳು ದುರ್ಗದವರಿಂದಲೂ ಚೌತವನ್ನು ಸಂಗ್ರಹಿಸುತ್ತಿದ್ದರು. ಕಸ್ತೂರಿ ರಂಗಪ್ಪ ನಾಯಕನು ಮರಾಠರಿಗೆ ಆಗಾಗ್ಗೆ ಚೌತವನ್ನು ಕೊಡಬೇಕಾಯಿತು. 1753ರ ಫೆಬ್ರವರಿಯಲ್ಲಿ ಪೇಶ್ವೆ ನಾನಾ ಸಾಹೇಬನು ವಡ್ಡನಹಳ್ಳಿಗೆ, 1754ರಲ್ಲಿ ಅಣಜಿಗೂ ಮುತ್ತಿಗೆ ಹಾಕಿದಾಗ ನಾಯಕರು ಕಾಣಿಕೆ ಹಣವನ್ನು ನಿಗದಿಪಡಿಸಿದ್ದರಿಂದ ಮುತ್ತಿಗೆಯನ್ನು ಹಿಂತೆಗೆದುಕೊಂಡನು. ಅಂದ್ರೆ ಪೊಗದಿ ಕೊಡದೆ ಬಂದು ಅಟ್ಯಾಕ್ ಮಾಡ್ತಾ ಇದ್ರು ಅಂತ ಅರ್ಥ. ಅಟ್ಯಾಕ್ ಮಾಡ್ತಾ ಇದ್ರು ಅಂತ ಅರ್ಥ. ಸಂತಾನಹೀನನು, ಸಾಯುವ ವೇಳೆಗೆ ಅನಾರೋಗ್ಯ ಪೀಡಿತನೂ ಆಗಿದ್ದ ಇಮ್ಮಡಿ ಕಸ್ತೂರಿ ರಂಗಪ್ಪ ನಾಯಕನು ತನ್ನ 6 ವರ್ಷದ ಆಳ್ವಿಕೆಯನ್ನು ಮುಗಿಸಿ ಅಸುನೀಗುವುದರೊಂದಿಗೆ ಮತ್ತೊಮ್ಮೆ ಸಂತಾನಹೀನತೆಯನ್ನು ದುರ್ಗದ ಸಿಂಹಾಸನ ಖಾಲಿಯಾಯಿತು. ಮೂರನೇ ಸಲಕ್ಕೆ ಖಾಲಿಯಾಯಿತು ದುರ್ಗದ ಸಿಂಹಾಸನ ಅಲ್ವಾ? ಮೊದಲೆರಡು ಸಲ ಯಾವಾಗ ಅಂತ ಹೇಳಿದ್ದೀನಿ, ಇದು ಮೂರನೇ ಸಲ ಇಮ್ಮಡಿ ಕಸ್ತೂರಿ ರಂಗಪ್ಪ ನಾಯಕರಿಗೆ ಮಕ್ಕಳಿಲ್ದಲೆ ಖಾಲಿ ಆಯಿತು. ಆದರೆ ಈಗ ಹಿಸ್ಟ್ರಿ ರಿಪೀಟ್ ಆಗುತ್ತೆ. ಚಿತ್ರದುರ್ಗ ಚರಿತ್ರೆಯಲ್ಲಿ ಗಮನಾರ್ಹವಾಗಿ ಸ್ಥಾನ ಪಡೆದಿರುವ ಗಂಡೋಬಳವ ನಾಗತಿಯು ತನ್ನ ಪುತ್ರ ಕಸ್ತೂರಿ ರಂಗಪ್ಪ ನಾಯಕನು ದೈವಾಧೀನನಾದ ಕಾರಣ ಹೊಸ ದೊರೆಯನ್ನು ದುರ್ಗಕ್ಕೆ ತರುವವರೆಗೆ ತಾನೇ ಆಡಳಿತ ನೋಡಿಕೊಳ್ಳತೊಡಗಿದರು. ರೀಜೆಂಟ್ ಅಲ್ವೇನ್ರಿ? ರೀಜೆಂಟ್ ಆಗಿ ಇದು ಹೊಸದು. ಇಲ್ಲೇ ಅವರ ಅಡ್ಮಿನಿಸ್ಟ್ರೇಷನ್ನು, ಅವರ ಚಾಕಚಕ್ಯತೆ, ಇವರೇ ನಮ್ಮ ಚಿತ್ರದುರ್ಗದ ದೊರೆ ರಾಜ ವೀರಮದಕರಿ ನಾಯಕರನ್ನ ತಂದಿದ್ದು, ಹೇಗೆ ತಂದರು, ಅವ್ರು ಎಷ್ಟು ವರ್ಷ ಇದನ್ನ ಆಡಳಿತ ನಡೆಸಿದ್ರು, ಅವರನ್ನ ತರುವಾಗ ಏನೇನು ತೊಂದರೆಗಳಾಯಿತು, ಈ ಎಲ್ಲವನ್ನ ನಾಳೆ ಹೇಳ್ತೀನಿ.